Audio Jungle. Audio Jungle.
ರಾಜ್ಯದಲ್ಲಿರುವ ಅನೇಕ ಸರ್ಕಾರಿ ವಸತಿ ಶಾಲೆಗಳು, ವಸತಿ ನಿಲಯಗಳು ಸೇರಿದಂತೆ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಕುರಿತಂತೆ ದಿನನಿತ್ಯ ಅನೇಕ ಸುದ್ದಿಗಳು ಹೊರಬರ್ತಾ ಇವೆ. ಬಹಳಷ್ಟು ಸರ್ಕಾರಿ ಶಾಲೆಗಳು ಈಗಾಗಲೇ ವಿನಾಶದ ಅಂಚಿಗೆ ತಲುಪಿವೆ. ರಾಜ್ಯವನ್ನ ಅಭಿವೃದ್ಧಿ ಮಾಡಿ ಉದ್ಧಾರ ಮಾಡುತ್ತೇವೆ ಎಂಬ ವಾಗ್ದಾನದೊಂದಿಗೆ ಅಧಿಕಾರ ಹಿಡಿಯುವ ಎಲ್ಲ ಸರ್ಕಾರಗಳ ಜಾಣ ಕುರುಡರಿಂದಾಗಿ ಅನೇಕ ಶಾಲೆಗಳಲ್ಲಿ ವಿವಿಧ ಸಮಸ್ಯೆಗಳಿಂದಾಗಿ ವಿದ್ಯಾರ್ಥಿಗಳು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಹೊಳಲ್ಕೆರೆ ತಾಲೂಕಿನ ಚಿತ್ರಹಳ್ಳಿ ಗೇಟ್ನಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಮುರಾರ್ಜಿ ದೇಸಾಯಿ ವಸತಿಯುತ ವಿಜ್ಞಾನ ಪದವಿ ಪೂರ್ವ ಕಾಲೇಜು, ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಈ ನಾಲ್ಕು ವಸತಿ ಶಾಲೆಯಲ್ಲಿ ಸರಿಸುಮಾರು ಒಂದು ಸಾವಿರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಒಂದೊಂದು ವಸತಿ ಶಾಲೆಗೆ ಪ್ರತ್ಯೇಕವಾದ ಶೌಚಾಲಯ ಹಾಗೂ ಬಾತ್ರೂಮ್ ಗುಂಡಿ ನಿರ್ಮಾಣ ಮಾಡುವುದು ಕಡ್ಡಾಯವಾಗಿದೆ. ಆದರೆ ನಾಲ್ಕು ವಸತಿ ಶಾಲೆಗಳಿಗೆ ಒಂದೇ ಒಂದು ಬಾತ್ರೂಮ್ ಗುಂಡಿ ನಿರ್ಮಾಣ ಮಾಡಿರುವುದರಿಂದಾಗಿ ಮಲಮೂತ್ರದ ಗುಂಡಿಗಳು ತುಂಬಿ ಹೊರಗೆ ಹರಿತಾ ಇದ್ದು ದುರ್ನಾತ ಬರ್ತಾ ಇದೆ. ಒಂದು ವರ್ಷದಿಂದ ಗುಂಡಿಗಳು ತುಂಬಿ ಹರಿತಾ ಇದ್ರು ಕೂಡ ಇದ್ರ ಬಗ್ಗೆ ಯಾರು ಕೂಡ ಗಮನ ಹರಿಸದೆ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಶೌಚಾಲಯದ ಗುಂಡಿ ತುಂಬಿ ದುರ್ನಾತವನ್ನ ಬೀರ್ತಾ ಇದ್ರು ಕೂಡ ಇದರಿಂದ ವಸತಿ ಶಾಲೆಯ ಮಕ್ಕಳು ಅನೇಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಮಕ್ಕಳ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವಂತಹ ಎಲ್ಲ ಲಕ್ಷಣಗಳು ಕೂಡ ಕೂಡ ಕಂಡು ಬರ್ತಾ ಇವೆ. ಚಿಕ್ಕ ವಯಸ್ಸಿನಲ್ಲಿ ರೋಗ ರುಜಿನಗಳಿಗೆ ತುತ್ತಾಗುವಂತ ಸಂದರ್ಭದಲ್ಲಿನ ಮಕ್ಕಳು ಅಲ್ಲಿನ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ. ಇಲ್ಲಿನ ಪ್ರಾಂಶುಪಾಲರಾಗ್ಲಿ ಅಥವಾ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗ್ಲಿ ಇಲ್ಲಿಯ ತನಕ ಮಲಮೂತ್ರ ಗುಂಡಿಗಳು ವರ್ಷದಿಂದ ವರ್ಷ ತುಂಬಿ ಹೊರಗೆ ಹರಿದು ದುರ್ವಾಸನೆ ಬೀರ್ತಾ ಇದ್ರು, ಸೊಳ್ಳೆ ಉತ್ಪತ್ತಿ ಆಗ್ತಾ ಇದ್ರು ಕೂಡ ಇದ್ರ ಬಗ್ಗೆ ತುಂಬಾ ನಿರ್ಲಕ್ಷ್ಯ ವಹಿಸದೇ ಇರುವುದು ತಿಂಗ ತುಂಬಾ ಖೇದಕರ ಸಂಗತಿ. ಯಾಕಂದ್ರೆ ಸುಮಾರು ಒಂದು ವರ್ಷಗಳಿಂದ ಮಲಮೂತ್ರ ಗುಂಡಿ ತುಂಬಿ ಹರಿತಾ ಇದ್ರು ಕೂಡ ಸ್ವಚ್ಛತೆ ಮಾಡದೆ ಕೊಳಚೆ ನೀರು ತುಂಬಿ ಕ್ರಿಮಿಕೀಟಗಳು ಹೆಚ್ಚಾಗಿ ಅಲ್ಲಿ ವಾಸ ಮಾಡುವ ವಿದ್ಯಾರ್ಥಿಗಳು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತಾ ಇದೆ. ವಸತಿ ಶಾಲೆಯ ಪ್ರಾಂಶುಪಾಲರು ಕೂಡಲೇ ಎಚ್ಚೆತ್ತುಕೊಂಡು ತುಂಬಿ ಹರಿತಾ ಇರುವ ಮಲಮೂತ್ರದ ಗುಂಡಿಯನ್ನು ಸ್ವಚ್ಛ ಮಾಡಿ ಕ್ಯಾಂಪಸ್ನಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ಆಗದಂತೆ ತಡೆಗಟ್ಟಬೇಕಾಗಿದೆ. ಇಡೀ ಕ್ಯಾಂಪಸ್ ಒಳಗೆ ಮತ್ತು ವಿದ್ಯಾರ್ಥಿಗಳು ಆಟವಾಡುವ ಮೈದಾನದಲ್ಲಿ ಗಿಡ ಮರಗಳು ಹೆಮ್ಮರವಾಗಿ ಬೆಳೆದಿವೆ. ಇದರ ಬಗ್ಗೆ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ. ಮಲಮೂತ್ರ ಗುಂಡಿ ಬಗ್ಗೆ ಸ್ಥಳೀಯ ಜನರು ಪ್ರಾಂಶುಪಾಲರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪರಿಹಾರ ಆಗಿಲ್ಲ. ಇದ್ ಕಡೆ ತಿರುಗೂ ಕೂಡ ನೋಡಿಲ್ಲ. ಇದನ್ನ ಸರಿಪಡಿಸುವ ಹೊಣೆ ಯಾರ ಮೇಲಿದೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಅಧಿಕಾರಿಗಳ ಚೆಲ್ಲಾಟಕ್ಕೆ ಒಂದು ಸಾವಿರ ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ಈ ವರದಿ ಕಂಡ ಮೇಲಾದ್ರೂ ಮಲಮೂತ್ರ ಗುಂಡಿ ಸಮಸ್ಯೆಗೆ ಪರಿಹಾರ ಕಲ್ಪಿಸ್ತಾರಾ ಅಥವಾ ಇಲ್ಲವಾ ಅನ್ನುವುದನ್ನ ಕಾದು ನೋಡಬೇಕಾಗಿದೆ ಅಂತ ಗ್ರಾಮಸ್ಥರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಸತಿ ಶಾಲೆಯ ಪಕ್ಕದಲ್ಲಿ ಮಲಮೂತ್ರ ಗುಂಡಿ ತುಂಬಿ ಹರಿತಾ ಇರುವ ಕಾರಣ ಕಾಂಪೌಂಡ್ ಪಕ್ಕದಲ್ಲಿರುವ ಕಾಡು ಸಿದ್ಧ ಜನಾಂಗ ಹಾಗೂ ಸ್ಥಳೀಯ ಜನಾಂಗದವರ ಆರೋಗ್ಯದ ಮೇಲೆ ಕೂಡ ಪ್ರಭಾವ ಬೀರ್ತಾ ಇದೆ. ಇದರ ಬಗ್ಗೆ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹಾರವನ್ನು ಹುಡುಕಬೇಕು. ವಸತಿ ಶಾಲೆಗಳ ಪ್ರಾಂಶುಪಾಲರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಸಾಮಾಜಿಕ ಹೋರಾಟಗಾರ ಶ್ರೀಧರ್ ಚಿತ್ರಹಳ್ಳಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವರದಿ ಶ್ರೀಧರ್ ಚಿತ್ರಹಳ್ಳಿ.
ಬಿಡ್ರಿ.